ಹಲೋ ಹಾಯ್ ಸ್ನೇಹಿತರೆ, ಶುಭೋದಯ ತಮ್ಮೆಲ್ಲರಿಗೂ. ಇಂದಿನ ಗಾರ್ಲಿಕ ರೇಟ್ ನೋಡೋಣ. ಬೆಳ್ಳುಳ್ಳಿ ಬೆಲೆ ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಳಗಿನ ಜಾವ ಏನು ಹರಾಜಾಗಿದೆ ಅದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಡವೇಕೆ? ಈ ವಿಡಿಯೋ ಪೂರ್ತಿ ನೋಡಿ. ನಾವು ಅಪ್ಲೋಡ್ ಆಗಿದ್ದು ವಿಡಿಯೋ ನೋಡೋಣ. ಇವತ್ತು 30 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ, ಅಂದರೆ 3000 ರೂಪಾಯಿಗೆ 1 ಕ್ವಿಂಟಲು ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 46 ರೂಪಾಯಿ ಕೆಜಿ, 4600 ರೂಪಾಯಿಗೆ 1 ಕ್ವಿಂಟಲು ಇಂದಿನ ಬೆಳ್ಳುಳ್ಳಿ ಬೆಲೆ ನೋಡಿ ಸ್ನೇಹಿತರೆ. ಟಾಪ್ ರೇಟ್ ಅನ್ನೋದ ಏನದ ನೋಡೋಣ. ಮತ್ತು 70 ರೂಪಾಯಿ ಕೆಜಿ, 7000 ರೂಪಾಯಿಗೆ 1 ಕ್ವಿಂಟಲು ಈ ಗಾರ್ಲಿಕಾ ರೇಟ್ ನೋಡಿ ಸ್ನೇಹಿತರೆ. ಇನ್ನೊಂದು ಟಾಪ್ ರೇಟ್ ನೋಡೋದಾದರೆ 84 ರೂಪಾಯಿಗೆ 1 ಕೆಜಿ, 8400 ರೂಪಾಯಿಗೆ 1 ಕ್ವಿಂಟಲು ಇವತ್ತಿನ ಬೆಳ್ಳುಳ್ಳಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ತಾವು ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ತಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.